Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇವತ್ತು ಶನಿವಾರ, ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿವಿ. ಮುಗಿಸ್ಕೊಂಡು ನಾಷ್ಟಾಕ ಮಸಾಲ ರೈಸ್ ಬಾತ್ ಮಾಡೀನಿ. ಏನು ತರಕಾರಿ ಏನಿಲ್ಲ, ಬರೀ ಮಸಾಲ ರೈಸ್ ಬಾತು. ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡಿರುವಂತಹ ಮಸಾಲ ರೈಸ್ ಬಾತ್ ಘಮ ರೈಸ್ ಬಾತ್ ಘಮ ಘಮ ಅಂತ ನೋಡ್ರಿ. ಹೌದಿಲ್ಲ ಮತ್ತೆ?
ಹ್ಞೂ
ಮಸಾಲೆ ಎಲ್ಲ ಮ್ಯಾಗ ಐತಿ, ವೈಟ್ ರೈಸ್ ಬುಡಕೈತಿ. ಮಿಕ್ಸ್ ಮಾಡ್ಬೇಕು ಹಿಂಗೆ ಉದುರು ಉದುರ.
ಹಂಗೆ ಹಾಕ್ಕೊಂಡು ತಿನ್ಬಾರ್ದು.
ಚೆನ್ನಾಗಿ ಬಂದೈತಲ್ಲ, ಘಮ ಘಮ ಅಂತೈತಿ.
ಹ್ಞೂ
ಒಂದು ಸ್ವಲ್ಪ ನೋಡ್ರಿ, ಇಲ್ಲಿ ಬಟ್ಲ ತೊಗೊಂಡೀನಿ. ನಮ್ಮ ಮನೆಯವರು ಶನಿವಾರ ಅಲ್ಲ ಇವತ್ತು, ಅವರೇ ಪೂಜೆ ಮಾಡೋದು ಶನಿವಾರ ದಿವಸ. ಅದಕ್ಕೆ ನಾವಿನ್ನೂ ಮಧ್ಯಾಹ್ನ ಮಾಡಿಕೊಂಡು ಸಂಜೆ ಮುಂದೆ ನಾ ಮಾಡ್ತೀನಿ. ಈಗ ಬೆಳಿಗ್ಗೆ ಅವ್ರು ಮಾಡಾಕತ್ತಾರ. ಅದಕ್ಕೆ ಹೆಂಗಾದರೂ ನೈವೇದ್ಯಕ್ಕೆ ರೈಸ್ ಬಾತ್ ರೆಡಿ ಆಗೈತಿ. ಒಂದು ಸ್ವಲ್ಪ ನೈವೇದ್ಯ ಹಿಡಿದು ಬಿಟ್ರಾತು, ಮಾಡಿದಾಗ ಹಿಡಿದು ಹಿಡಿದು ಬಿಟ್ರೆ ಆಕತಿ.
ಹಂಗ ಇಲ್ಲಿ ಮೊಸರು ಬಜ್ಜಿ ಐತಿ, ಈರುಳ್ಳಿ ಅಷ್ಟ ಹಾಕಿ ಮಾಡೀವಿ.
ಹ್ಞೂ ನೋಡಿರಿ, ಚೆನ್ನಾಗಿ ಬಂದೈತಿ, ಘಮ ಘಮ ಅಂತೈತಿ.
ತಡಿ ತಡಿ. ಹ್ಞೂ ಇಲ್ಲಿಡು.
ಹ್ಞೂ
ತಗೋ, ಅಪ್ಪಂಗೆ ಕೊಡು.
ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ಅವ್ರು ದೀಪ ಹಚ್ಚಕತ್ತಾರ.
ಸಾಂಗ್ ಹತ್ತೈತಿ.
ರೀ ಸರ್, ದೇವ್ರ ಮುಂದೆ ನೈವೇದ್ಯ ಅವೇ ಏನಂತ ಎಲ್ಲರಿಗೂ ಗೊತ್ತು. ಹ್ಞೂ ಹೌದಿಲ್ಲ?
ನೋಡ್ರಿ, ಸಾಂಗ್ ಹತ್ತೈತಿ ಇಲ್ಲಿ.
ತಿನ್ನ ಬಿಚ್ಕೊಂಡಾಳೆ ಹೂವ. ನವ್ಯ ಚುಚ್ಚಿತ್ತಂದ್ರೆ ಕತ್ತಿಗೆ ಚುಚ್ಚುತ್ ನೋಡು, ಬಿಚ್ಕೋಬೇಡ.
ಹೊರಗೆ ಇಲ್ಲಿ ರಂಗೋಲಿ ಹಾಕಿಟ್ಟಾರ ನೋಡ್ರಿ.
ಹ್ಞೂ ಹೌದಾ? ತಿಂತೀಯ ಅಪ್ಪಾಜಿ? ಪೂಜೆ ಮಾಡಕತ್ತನ್ ಬಾ ಅಂತ ಬರಾಕತ್ತ.
ನಾವಿದು ಇಟ್ಟಿವಿ.
ಟಿವಿ ಆಫ್ ಮಾಡು.
ಫ್ರೆಂಡ್ಸ್ ನೋಡ್ರಿ, ಈಗ ಶನಿವಾರದ ಲಾಗ್ ಇದು ಫ್ರೆಂಡ್ಸ್. ನಮ್ಮ ಮನೆಯವರು ದೀಪ ಹಚ್ಚಿ ದೇವ್ರಿಗೆ ಕೈ ಮುಗಿತಾ ಇದ್ರು. ಅಡುಗೆ ರೆಡಿಯಾಗಿತ್ತು. ಅದೇ ಮಸಾಲ ರೈಸ್ ಬಾತ್ ಮಾಡಿದ್ನಲ್ಲ, ಅದನ್ನೆಲ್ಲ ತೆಗೆದಿಟ್ಟು ತಿನ್ನೋಕೆ ಕೂತ್ಕೊಂಡಿದ್ವಿ. ಅವರಿಗೆ ವೇಟ್ ಮಾಡಕತ್ತಿದ್ವಿ, ನಮಿತಾ ಮತ್ತು ನಾನು, ನವ್ಯ. ಟಿ ವಿಯಲ್ಲಿ ಸಾಂಗ್ ಭಾಳ ಜೋರಿತ್ತು, ಹಾಗಾಗಿ ವಾಯ್ಸ್ ರೆಕಾರ್ಡ್ ಕೊಡಕತ್ತೀನಿ ನೋಡಿರಿ. ಟಿ ವಿ ಒಳಗೆ ಒಬ್ಬಾಕಿ ಅಕ್ಕ ತಂಗಿ ಪಿಕ್ಚರ್, ಲಕ್ಷ್ಮೀ ಮಹಾಲಕ್ಷ್ಮಿ. ತಂಗಿ ದೇವ್ರ ಮೇಲೆ ಭಾಳ ಭಕ್ತಿ ಇರ್ತಾಳೆ, ಅಕ್ಕಗೆ ಈ ರೀತಿ ಎಲ್ಲ ಇಷ್ಟ ಇರೋಂಗಿಲ್ಲ. ಆ ಪಿಕ್ಚರ್ ನೋಡಿದವ್ರಿಗೆ ಗೊತ್ತು ಆ ಪಿಕ್ಚರ್ ಹೆಂಗೈತಿ ಅನ್ನೋದು. ತುಂಬ ಚೆನ್ನಾಗೈತಿ ಪಿಕ್ಚರ್, ಲಕ್ಷ್ಮೀ ಮಹಾಲಕ್ಷ್ಮಿ ಪಿಕ್ಚರಿನ ಸಾಂಗ್ ಇದು. ಬಡವರ ಮನೆಗೆ ಬಾರಮ್ಮ ಅಂತ ಹೇಳಿಬಿಟ್ಟು ಚ ಸಾಂಗ್ ಸೂಪರಾಗೈತಿ ಫ್ರೆಂಡ್ಸ್. ದಿನಾಲು ಕೇಳಿ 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 ಅದೊಂಥರ ನಮ್ಗೆ ಇದಾಗ್ಬಿಟ್ಟೈತಿ ಸಾಂಗ್. ಒಳಮಳ ಅವನ್ನ ಕೇಳ್ತೀವಿ ನೋಡ್ರಿ, ರೂಢಿ ಬಿದ್ದುಬಿಟ್ಟವು ಸಾಂಗ್. ಗನಾ ಚಂದದವು. ಕೆಲವೊಂದಿಷ್ಟು ಸಾಂಗ್ ಹಾಕ್ಕೊಂಬಂದಾರ ನಮ್ಮ ಮನೆಯವರು. ಗಾಡ್ ಸಾಂಗು ಸೂಪರಾಗಿದಾವೆ ಫ್ರೆಂಡ್ಸು, ದೇವ್ರ ಸಾಂಗು. ಅವನ್ನ ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಹಾಕ್ತೀವಿ. ಇದು ಲಕ್ಷ್ಮೀ ಅಷ್ಟೋತ್ತರಗಳಿಂದ ಸ್ಟಾರ್ಟ್ ಆಗುತ್ತೆ. ಲಕ್ಷ್ಮೀ ಅಷ್ಟೋತ್ತರ ಸ್ತೋತ್ರ ಅದು. ಅದ್ರದ್ದು ಹಾಕಿದ ತಕ್ಷಣ ನವ್ಯ ಒಂಥರ ಅಳೋದು ಅದು ಆ ಥರ ಮಾಡಕ್ಕೆ ನಿಂದಿರ್ತಾಳೆ. ಅದನ್ನು ತೆಗೆದು ಹರ ಹರ ಶಂಭೋ ಶಂಭೋ ಶಿವ ಶಂಭೋ ಅಂತ ಐತೆ ನೋಡ್ರಿ. ಆ ಸಾಂಗ್ ಹಾಕಿದ ತಕ್ಷಣ ಅದನ್ನು ಕೇಳಿ ಸುಮ್ಮನೆ ಆಗ್ಬಿಡ್ತಾಳೆ. ಒಂದೊಂದು ಸಲ ಒಂದೊಂದು ಥರ ನಮ್ಮ ನವ್ಯ ಅಷ್ಟು ಇಷ್ಟಪಡ್ತಾಳೆ ಆ ಸಾಂಗು. ಆಮೇಲೆ ಲಲಿತ ಸಹಸ್ರನಾಮಾವಳಿ ಅದು ಕೂಡ ಡೈಲಿ ಕೇಳಿ ಕೇಳಿ ಅದು ಬಂದ ತಕ್ಷಣ ನನಗೆ ಹೇಳ್ತಾಳೆ, ಅಮ್ಮ ಅಮ್ಮ ಅಂತಂದು ಕೂಗ್ತಾ ಇರ್ತಾಳೆ ಅದು ಬಂದ ತಕ್ಷಣ. ಆಮೇಲೆ ಇದು ಒಂದು ಆಗೆಲಾಗ ಹತ್ತಿತ್ತು ನೋಡ್ರಿ, ಬಾರಮ್ಮ ಬಡವರ ಮನೆಗೆ ಬಾರಮ್ಮ, ಆ ಸಾಂಗ್ ಬಂದ್ರಂದ್ರೆ ಅದನ್ನು ಅದಕ್ಕೂ ಹಾಗೆ ಮಾಡ್ತಾಳೆ, ಅಮ್ಮ ಅಮ್ಮ ಅಂತಂದು ನನಗೆ ಹೇಳ್ತಿರ್ತಾಳೆ. ಕೆಲವೊಂದಿಷ್ಟು ಸಾಂಗ್ ಅಂದ್ರೆ ಆಕಿಗೆ ಭಾಳ ಇಷ್ಟ, ದಿನಾಲು ಕೇಳ್ತಾವಳ್ರಿ. ಹಾಗಾಗಿ ಆಕಿಗೆ ಅದು ರೂಢಿ ಬಿದ್ದುಬಿಟ್ಟೈತಿ ಸಾಂಗ್ ಕೇಳಿ ಕೇಳಿ. ಆಮೇಲೆ ಏನು ಗೊತ್ತಾ ಫ್ರೆಂಡ್ಸು, ಚಿಕ್ಕವಳಿದ್ದಾಗಿನಿಂದ ನಾನು ಯಾವಾಗಲೂ ಫಸ್ಟಿಗೆ ಡಿಸ್ಕ್ ಇತ್ತು ನೋಡಿರಿ ನಮ್ಮದು. ಇವಾಗಂತೂ ಒಂದು ಮೂರ್ನಾಲ್ಕು ವರ್ಷನ ಆಯಿತು ಫ್ರೆಂಡ್ಸು, ನಾವು ಇದನ್ನು ಹಾಕಿಸೇ ಇಲ್ಲ ಟಾಟಾ ಸ್ಕೈ. ಈ ಕಡೆ ಶಿಫ್ಟ್ ಆದಮೇಲಂತೂ ಹಾಕಿಸೇ ಇಲ್ಲ. ಕೆಳಗಡೆ ಇದ್ದಾಗ ಒಂದು ವರ್ಷ ಹಾಕಿಸಿದ್ದಿಲ್ಲ, ಮತ್ತು ಮೇಲ್ಗಡೆ ಬಂದ ಮೇಲೆ ಅಂತೂ ಅದನ್ನು ಕಿತ್ತು ನಮ್ಮ ಮನೆ ಕಡೆ ಹಾಕ್ಕೊಂಡು ಕನೆಕ್ಷನ್ ಕೊಡಿಸೇ ಇಲ್ಲ ನಾವು. ಯಾಕಂದ್ರೆ ನಮಿತಾ ಓದೋದಿಲ್ಲ, ಟಿ ವಿ ನೋಡ್ಕೊತ ಕುಂದಿರ್ತಾಳೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಕೂಡ ಜಾಸ್ತಿ ಟಿ ವಿ ನೋಡಲ್ಲ, ನಮ್ಮ ಮನೆಯವರು ನೋಡಲ್ಲ, ಜಾಸ್ತಿ ಮೊಬೈಲಲ್ಲೇ ಎಲ್ಲ ನೋಡ್ತೀವಿ ನೋಡಿರಿ. ಹಾಗಾಗಿ ಸುಮ್ಮನೆ ಅದಕ್ಕೆ ಯಾಕೆ ಮುನ್ನೂರು ನಾಲ್ಕುನೂರು ರೂಪಾಯಿ ಹಾಕಿ ದುಡ್ಡು ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೀವಿ. ಆಕಿಗೆ ಏನಾದರೂ ಬೇಜಾರಾಯಿತು ಅಂತಂದ್ರೆ ಒಂದು ಸ್ವಲ್ಪ ಮೊಬೈಲಲ್ಲೇ ಟೈಮ್ ಪಾಸ್ ಮಾಡ್ಕೊತಾಳೆ. ಮತ್ತು ಇನ್ನು ನಮ್ಮ ಮನೆಯವರು ಪೆನ್ ಡ್ರೈವಲ್ಲಿ ಎಲ್ಲ ಹೊಸ ಪಿಕ್ಚರ್ನ ಪೆನ್ ಡ್ರೈವಿನಲ್ಲೇ ಹಾಕ್ಕೊಂಬಂದ್ಬಿಡ್ತಾರೆ, ಡೌನ್ಲೋಡ್ ಮಾಡ್ಕೊಂಬರ್ತಾರೆ. ಹಂಗಾಗಿ ಮನೇಲಿ ಆ ರೀತಿ ನಮಗೆ ಟಿ ವಿ ನೋಡೋ ಒಂದು ಎಂಟರ್ಟೈನ್ಮೆಂಟಾಗಿ ಹೋಗ್ಬಿಡ್ತು.
ಇವತ್ತಿಗೂ ಕೂಡ ನಾವು ಟಿ ವಿಗೆ ಕನೆಕ್ಷನ್ ಕೊಡಿಸಿಲ್ಲ ಫ್ರೆಂಡ್ಸ್. ಅದೇ ಒಂದು ಕಾರಣಕ್ಕೆ ಸುಮ್ಮನೆ ದುಡ್ಡನ್ನು ವೇಸ್ಟ್ ಆಗುತ್ತೆ, ಆಮೇಲೆ ನಮಿತಾನು ಕೂಡ ಓದೋದಿಲ್ಲ, ಬರೀ ಮತ್ತು ಟಿ ವಿ ನೋಡ್ಕೊತ ಕುಂದಿರ್ತಾಳೆ ಅಂತ ಹೇಳ್ಬಿಟ್ಟು ಹಾಕಿಸೋದು ಬಿಟ್ವಿ ಬಿಟ್ಟು ಬಿಟ್ವಿ ಇಲ್ಲಿವರೆಗೂ ಬಿಟ್ಬಿಟ್ವಿ, ಯೂಸೇ ಮಾಡ್ತಾಯಿಲ್ಲ. ಟಿ ವಿ ಯೂಸ್ ಮಾಡ್ತೀವಿ, ಬಟ್ ಡಿಸ್ಕ್ ಅಂತೂ ಯೂಸ್ ಮಾಡ್ತಾಯಿಲ್ಲ. ಹಂಗಾಗಿ ಅಲ್ಲಿಗೆ ನಿಂತೈತದು. ನಮ್ಮ ನವ್ಯಾಗ ಚಿಕ್ಕವಳಿದ್ದಾಗ ಬರೀ ಉದಯ ಮ್ಯೂಸಿಕ್ ಸಾಂಗ್ ಹಾಕಿಬಿಡ್ತಿದ್ದೆ, ಆಕೆ ಕೇಳ್ಕೊಂತ ಕುಂದಿರ್ತಿದ್ಲು, ನಾನು ನನ್ನ ಕೆಲಸ ಮಾಡ್ತಿದ್ದೆ. ಈಗಲೂ ಕೂಡ ಅಷ್ಟೇ, ಸಾಂಗ್ ಹಾಕಿದ್ರೆ ಸೈಲೆಂಟಾಗಿ ನಿಂತ್ಕೊತಾಳೆ, ಇಲ್ಲಾಂದ್ರೆ ಕುಂದಿರ್ತಾಳೆ. ಸಾಂಗ್ ಹಾಕಿಲ್ಲ ಮನೆ ತಣ್ಣಗೈತಿ ಅಂದರೆ ಕಿರ್ಚೋದು ಈ ಥರ ಎಲ್ಲ ಮಾಡ್ತಾಳೆ ಫ್ರೆಂಡ್ಸು. ಸಾಂಗ್ ಅಂದ್ರೆ ಭಾಳ ಇಷ್ಟ ಆಕೆಗೆ. ಅದರಲ್ಲೂ ಹಳೆ ವಿಡಿಯೋದೊಳಗೆ ಹೇಳಿದ್ದೀನಿ, ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿರುತ್ತೆ. ಆದ್ರೂ ಇವಾಗ ಹೊಸ್ದಾಗಿ ನೋಡ್ತಿರ್ತಾರೆ ನೋಡಿರಿ, ಅವರು ಅವ್ರಿಗೆ ಗೊತ್ತಿರಂಗಿಲ್ಲ. ನಮ್ಮ ನವ್ಯಾಗ ಸುದೀಪ್ ಅವ್ರ ಸಾಂಗ್ ಅಂದರೆ ಭಾಳ ಅಂದ್ರೆ ಭಾಳ ಇಷ್ಟ ಆಕೆಗೆ. ಅವು ಬಂದು ಅವ್ರ ಸಾಂಗ್ ಬಂತು ಅಂದ್ರೆ ಅಷ್ಟು ಇಷ್ಟಪಡ್ತಾಳೆ. ಇಷ್ಟಪಡ್ತಾಳೆ ಅಂದರೆ ಆಕೆ ಕಿರ್ಚೋದು, ಖುಷಿ ಪಡೋದರಲ್ಲಿ ಅದನ್ನು ವ್ಯಕ್ತಪಡಿಸ್ತಾಳೆ. ಆಕೆ ಕಿರ್ಚೋದ್ರಲ್ಲಿನ ವ್ಯಕ್ತಪಡಿಸ್ತಾಳೆ, ನನ್ನ ಸಾಂಗ್ ಬಂತು ಅನ್ನೋ ಒಂದು ಖುಷಿಯಿಂದ ಅಮ್ಮ ಅಮ್ಮ ಅಂತೇಳ್ಬಿಟ್ಟು ಕಿರಿಸ್ತಿರ್ತಾಳೆ. ಎಲ್ಲದಕ್ಕಿಂತ ಆಕೆಗೆ ಜಾಸ್ತಿ ಇಷ್ಟ ಅಂದರೆ ತಿತಿಲಿ ತಿತಿಲಿ ಅಂತ ಐತೆ ನೋಡಿರಿ ಆ ಸಾಂಗು, ಮತ್ತು ಏನಾಗಲಿ ಮುಂದೆ ಸಾಗುನಿ, ಇವು ಎರಡು ಸಾಂಗ್ ಅಂತೂ ಭಾಳ ಇಷ್ಟ ಆಕ್ಕವು. ಇನ್ನು ಮಿಕ್ಕಿದ್ದೂ ಕೂಡ ಎಲ್ಲ ಇಷ್ಟ ಆಕ್ಕವು. ಬಟ್ ಈ ಎರಡು ಬಾ ಸಾಂಗ್ ಬಂದ ತಕ್ಷಣ ಅಮ್ಮ ಅಮ್ಮ ಅಂತ ಕೂಗ್ತಾಳೆ. ದೇವ್ರ ಸಾಂಗೆಲ್ಲನೂ ಅಷ್ಟೇ, ಒಂದು ಕೆಲವೊಂದನ್ನು ಮಾತ್ರ ಬಂದ ತಕ್ಷಣ ಅಮ್ಮ ಅಮ್ಮ ಅಂತ ನನಗೆ ಕೂಗಿ ಹೇಳ್ತಿರ್ತಾಳೆ. ಹೌದಮ್ಮ ಬಂತಾ ಅಮ್ಮ ಸಾಂಗ್ ಬಂತಾ ಅಂತ ಹೇಳ್ತಿರ್ತೀನಿ ನಾನು. ಅದು ಲಲಿತಾ ಸಹಸ್ರನಾಮಾವಳಿ ಬಂತು ಅಂದರೆ ಬರೀ ಲಲಿತಾ ದೇವಿದು ಮತ್ತು ದೇವಿ ಫೋಟೋ ಬರುತ್ತೆ ನೋಡಿರಿ ಸ್ಕ್ರೀನ್ ಮೇಲೆ, ಅದು ಬಂದ ತಕ್ಷಣ ಅಮ್ಮ ಅಮ್ಮ ಅಂತಾಳೆ. ಹೌದಮ್ಮ ಅಮ್ಮ ಬಂತಾ ಅಮ್ಮ ಬಂತಾ ಅಂತಂದು ನಾನು ಹೇಳ್ತಿರ್ತೀನಿ ಆಕೆಗೆ. ಹಂಗೆ ಖುಷಿಯಿಂದನೇ ಅಮ್ಮ ಅಮ್ಮ ಅಂತಿರ್ತಾಳೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಐಡೆಂಟಿಫೈ ಮಾಡ್ಕೊತಾಳೆ. ಅದು ಅಂದರೆ ಡೈಲಿ ಬೇಸ್ ಮೇಲೆ ಆಕೆಗೆ ರೂಢಿ ಬಿದ್ದುಬಿಟ್ಟೈತೆ ನೋಡಿರಿ. ಹಾಗಾಗಿ
ನೋಡ್ರಿ ಇಲ್ಲೇ ಹಂಗೆ ತೆಳಗೆ ಇಳಿಸ್ಕೊ.
ಈಗ ನೋಡಿರಿ.
ಹ್ಞೂ ನಿಧಾನ ಬೀಳ್ತಿದೆ ಇಲ್ಲಿ ತೆಳಗೆ.
ಬಾಯ್ ನವ್ಯ, ಬಾಯ್.
ಹ್ಞೂ ಹ್ಞೂ.
ರೀ ಆವಾಗಲೇ ಅಷ್ಟು ವಿಡಿಯೋ ಮಾಡಿದ್ದೆ ನಮ್ಮ ನಮಿತಾರ ಹೋಗ್ಬೇಕಾದ್ರೆ. ನಾವೇ ನೋಡ್ರಿ ಹೆಂಗೆ ಚಿರ್ತಾ. ಅವ್ರು ಹೋದ್ಮೇಲೆ ನೋಡ್ರಿ, ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ಬಟ್ಟೆ ಇದ್ದು ಕೈಲಿ ವಾಶ್ ಮಾಡೋದು, ಅವ್ನು ವಾಶ್ ಮಾಡಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಕಸ ಗುಡಿಸಿ ನೆಲ ಒರೆಸಿ ಇದು ಪಾತ್ರೆ ತೊಳೆದು ನಾವು ಯಾಕೆ ಸ್ನಾನ ಮಾಡಿ ಸ್ನಾನ ಸ್ನಾನ ಮಾಡಿ ಪೂಜೆ ಮಾಡ್ರಿಗಿನ ಟೈಮ್ ಏಳುವರೆ ಎಂಟು ಗಂಟೆ ಆಗಿಬಿಡ್ತು ನೋಡ್ರಿ ಇವತ್ತು. ಇವತ್ತು ಆರನೇ ದಿವಸ ನವರಾತ್ರಿ ಹಬ್ಬ.
ಎಷ್ಟು ಎಷ್ಟನೇ ದಿನಕ್ಕೆ ಮುಗಿತೈತಿ?
ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸಿದೆ. ಇವು ಈ ಸಲ ಹತ್ತು ಬಂದವಂತ ಪೂಜೆ. ಈಗ ಇವ್ರು ಬಂದರು, ಬಂದು ಎಲ್ಲ ಇಲ್ಲೇ ಇಟ್ಟಾರ, ಏನೇನು ತೊಗೊಂಬಂದಾರ ಎಲ್ಲ ತೋರಿಸ್ತೀನಿ. ವಾಷಿಂಗ್ ಮಿಷಿನ್ ಮುಗೀತು, ಬಟನ್ ಆಫ್ ಮಾಡಿ ನಮಿತ. ಬರ್ರಿ ಈಗ ಅವು ಏನೇನು ತಂದಾರ ತೋರಿಸ್ತೀನಿ. ಈಗ ಮುಗೀತು ಪೂಜೆ ಗೀಜೆ ಎಲ್ಲ ಎಲ್ಲ ತಂದು ಇಲ್ಲೇ ಇಟ್ಟಾರ. ನಾನು ವಿಡಿಯೋ ಮಾಡಬೇಕು ಬೇಡ ಅಂತಂದೆ. ಅವರು ವಿಡಿಯೋ ಮಾಡ್ಕೊಳಕ್ಕೆ ನಮ್ಮ ಮನೆಯವ್ರದ್ದು ವಿಡಿಯೋ ಸರಿ ಇಲ್ಲ, ಇದು ಮೊಬೈಲ್ ಸರಿ ಇಲ್ಲ, ಕ್ಲಾರಿಟಿ ಇಲ್ಲ, ಹಂಗಾಗಿ ವಿಡಿಯೋನೂ ಮಾಡಿಲ್ಲ ಅವರು ಅಲ್ಲಿ ಹೋದಲ್ಲಿ. ನಮಿತಾ ಇಲ್ಲದ ನೋಡ್ರಿ. ನಮಿತಾ ದೊಡ್ಡದು ಟ್ರೈಪಾಡ್ ತಗೋರ. ಹೆಂಗಿತ್ತವ ಶಾಪಿಂಗ್ ಎಕ್ಸ್ಪೀರಿಯನ್ಸ್?
ಫುಲ್ ಕಿಟಿ ಇವಾಗ
ಯಾಕೆ?
ಟ್ರಾಫಿಕ್ಕು, ಚಳಿ,
ಹ್ಞೂ ಚಳಿ ಇತ್ತನ ಭಾಳ. ಹ್ಞೂ ಏನು ಗೊತ್ತಾ ಫ್ರೆಂಡ್ಸು, ನಾನು ಹೋಗೇ ಹೋಗಿರ್ತೀನಿ ಅವ್ರ ಅಪ್ಪನ ಜೊತೆಗೆ, ನಾನು ಅವರು ಹೋಗಿ ತೊಗೊಂಬಂದಿರ್ತೀವಿ.
ಮೈ ಜುಮ್ ಅಂತ
ಈಕಿ ರಜೆ ಐತಲ್ಲ, ಹಂಗಾಗಿ ಮನ್ಯಾಗ ಇರ್ತಾಳೆ ಯಾವಾಗಲೂ, ಅದಕ್ಕೆ ಹೋಗಲಿ ಅಂತಂದು ಆಕಿನ ಕಳಿಸಿ ಕಳಿಸಿದೆ ಕಳಿಸಿದೆ ಒಲ್ಲೆ ಒಲ್ಲೆ ಅನ್ನಕತ್ತಿದ್ಲು, ನೀನು ಹೋಗಿ ನಾ ಒಲ್ಲೆ ಅನ್ನಕತ್ತಿದ್ಲು.
ಕಳಿಸಿ ಕಳಿಸಿ
ಕಳಿಸಿದ್ರೆ ಒಲ್ಲೆ ಅಂತಿದ್ದಿ, ಕಳಿಸ್ಲಿಲ್ಲ ಅಂದ್ರೆ ಹಿಂಗನ ಅಂತಂದೆ. ಮತ್ತು ಹೋದ್ಲು, ಹೋಗಿ ಬಂದಾರ. ಈಗ ತೋರಿಸ್ತೀನಿ ಎಲ್ಲಾನ, ಏನೇನು ತೊಗೊಂಬಂದಾರ ಅಂತ ತೋರಿಸ್ತೀನಿ.
ಎಲ್ಲಿ ಸ್ವಾಮಿ?
ನಾವು ಅಲ್ಲಿ ಮನಗಿಸಿ ನೋಡಿ,
ಎಲ್ಲಿ?
ಹೆಂಗ್ ಮಕ್ಕೊಂಡಕ್ಕೆ ಹೆಂಗ್ ಮಕ್ಕೊಂತಾಳ ನೋಡ್ರಿ.
ಸ್ನಾನ ಮಾಡಿಸಿ ಅಲ್ಲೇ ಮನಗಿಸ್ಬಿಟ್ಟೇನಿ.
ಹಾಂ ಹಾಂ ಹಾಂ. ಹ್ಞೂ, ಏನು ಮೆಸೇಜ್ ಹಾಕಿ ಡಿಲೀಟ್ ಮಾಡಿದಿ?
ಮತ್ತೇನಾರು ತೊಗೊಂಡೆ?
ಏನಿಲ್ಲ
ಏನಿಲ್ಲ ಫ್ರೆಂಡ್ಸ್. ಇಷ್ಟಕ್ಕನ ನಾವು ನಮ್ಮ ಬಜೆಟ್ ಪ್ರಕಾರ ಐದು ಸಾವಿರ ಆಗುತ್ತೆ ಅಂದ್ಕೊಂಡ್ವಿ,
ಹಾಂ
ನೋಡಿದ್ರ ಆರು ಸಾವಿರ.
ಆರು ಸಾವಿರ ರೂಪಾಯಿ ಆಗೈತಿ ಫ್ರೆಂಡ್ಸು. ಇನ್ನೂ ಅಕ್ಕಿ ತಂದಿಲ್ಲ, ತೋರಿಸ್ತೀನಿ ಏನೇನು ತಂದಾರ ತೋರಿಸ್ತೀನಿ.
ಹಾಂ
ಫಸ್ಟಿಗೆ ತೋರಿಸ್ತಾ ಇದ್ದೀನಿ ಗೋಧಿ ಹಿಟ್ಟು ಐದು ಕೆ ಜಿ. ಹೋದ ಸಲ ಡಿ ಮಾರ್ಟಿಗೆ ಹೋದಾಗನ ತೊಗೊಂಬಂದಿದ್ವಿ ನಾ. ಹ್ಞೂ ಡಿ ಮಾರ್ಟಿಗೆ ಹೋದಾಗ ತೊಗೊಂಬಂದಿದ್ವಿ ಗೋಧಿ ಹಿಟ್ಟು.
ಹಾಂ
ಜಾಸ್ತಿ ಮಾಡೋಂಗಿಲ್ಲ, ಹಾಗಾಗಿ ಐದು ಕೆ ಜಿ ತೊಗೊಂಬಂದಾರ. ಅಂದರೆ ಮಾಡ್ತೀವಿ, ದಿನಾಲೂ ಮಾಡೋಂಗಿಲ್ಲ, ಒಂದಿನ ಬಿಟ್ಟು ಒಂದಿನ ಹಿಂಗೆ ಮಾಡ್ತೀನಿ.
ಹಾಂ
ಹೀಟು ಚಪಾತಿ, ಅದಕ್ಕೆ ನಾನು ಜಾಸ್ತಿ ಚಪಾತಿ ತಿನ್ನಕ್ಕೆ ಹೋಗಂಗಿಲ್ಲ. ಇದು ಹಪ್ಪಳ ತೊಗೊಂಡಾರ ಒಂದು ಅರ್ಧ.
ಹಾಂ.
ಇದು ಸೇವಿಂಗ್ ಕ್ರೀಮ್ ನಮ್ಮ ಮನೆಯವ್ರದ್ದು. ಪೇಸ್ಟ್ ತೊಗೊಂಡ್ರ ನನಗಿದೆ, ಅವರಿಗೆ ಕೋಲ್ಗೇಟ್ ತೊಗೊಂಡ್ರೆ ಮೊನ್ನೆ ತಂದಾರ, ಮತ್ತೆ ಇದನ್ನು ತೊಗೊಂಬಂದಾರ ನೋಡಿ.
ಸುಮ್ ಸುಮ್ಮನೆ ಆಗೋದಿಲ್ಲ. ಸುಮ್ಮನೆ ಕುತ್ಕೊಂತಿರ್ತೀನಿ ನಾನು. ಯಾವ ಮೀಟಿಂಗ್ ಆದ್ರೂ ಒಂದು ನಿನ್ನ ತಗೋಬೇಕು, ಯಾವ ಯಾವ ಯಾವಾಗ.
ಇದೊಂದು ಪ್ಯಾಕೆಟ್ ಪಾಪಡಿ ತಂದಾರ. ಆಮೇಲೆ.
ಆಮೇಲೆ ಇದು ಟಿಶ್ಯೂ ಪೇಪರ್ ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ.
ಸ್ವಲ್ಪ ಒಂದು ಲೆವೆಲ್ ಇರುತ್ತೆ ಎಲ್ಲದಕ್ಕೂ. ಹ್ಞೂ, ಒಂದು ಲೆವೆಲ್ ಇರುತ್ತೆ ಅಣ್ಣ, ಯಾವುದಕ್ಕಾದ್ರೂ ಒಂದಕ್ಕೆ ಲೆವೆಲ್ ಒಂದು ಇದು ಇರುತ್ತೆ, ಅದನ್ನು ಕಾಪಾಡ್ಕೋಬೇಕು ಅವರು.
ಒಂದು ತೊಗೊಂಡ್ರು ಒಂದ್ರದಾಗ ಹಾಕ್ತಾರೆ ರೇಟು, ಬಟ್ ಬೇಕಾ ಬೇಕು ನಮ್ಗೆ ಟಿಶ್ಯೂ ಪೇಪರು, ಹಾಗಾಗಿ. ಆಮೇಲೆ ಬಿಸಿಬೇಳೆಬಾತ್ ಪೌಡ್ರು
ಇವ್ರ ಇವ್ರ ಮುಂದೆ ಹೇಳ್ಬಿಟ್ಟು ಇವ್ರದ ಮರೆತ
ರೀ. ಫ್ರೆಂಡ್ಸ್, ಅವರು ಫೋನ್ನೇ ಮಾತಾಡಕತ್ತಿದ್ರು, ಹಾಗಾಗಿ ಮತ್ತು ವಿಡಿಯೋದಾಗ ಡಿಸ್ಟರ್ಬ್ ಆಗುತ್ತೆ, ಮ್ಯಾಗ ಹೋದ್ರು ಅವರು ಹೇಳಿದೆ.
ಹಾಂ, ಅದು.
ಆಮೇಲೆ ಅರ್ಧ ಕೆ ಜಿ ಚಹಾ ಪುಡಿ ತಂದಾರ. ಇದು ಇತ್ತು ಒಂದು ಹೊಸಾದ ಐತಿ, ಹಿಂದಕ್ಕೆ ಇಟ್ಬಿಟ್ಟಾರ ಮೊನ್ನೆ. ಈ ದೇವ್ರ ವಸ್ತುನ ದೇವ್ರ ಮನೆಗೆ ಇಟ್ಬಿಟ್ರೆ ಹುಡ್ಕ್ಯಾಡೋ ಅವಶ್ಯಕತೆನೇ ಇರಲ್ಲ. ಇದನ್ನ ನೋಡೇ ಇಲ್ಲ, ಒಂದು ಇತ್ತು ಮತ್ತು ಒಂದು ತೊಗೊಂಬಂದಾರ. ಇರಲಿ, ಬರುತ್ತೆ ಹಬ್ಬದ ನೋಡ್ರಿ, ಈಗ ನಡೀತೈತಿ. ಆಮೇಲೆ ವಿಮ್ ಸೋಪ್ ತಂದಾರ. ಆಮೇಲೆ ಗರಂ ಮಸಾಲ ಚಿಕ್ಕ ತಂದಾರ ನೋಡ್ರಿ, ಇನ್ನೂ ಐತೆ ಬಿಡ್ರಿ, ನಡೀತೈತಿ. ಆಮೇಲೆ ದೀಪದ ಎಣ್ಣೆ ಎರಡು ಪ್ಯಾಕೆಟ್ ತಂದಾರ, ದೀಪದ ಎಣ್ಣೆ ಎರಡು ಪ್ಯಾಕೆಟ್. ಇವತ್ತು ಇದ್ದಿದ್ದೇ ಇಲ್ಲ, ಅಗದಿ ಇದ್ದಿದ್ದಿಲ್ಲ ಬೆಳಿಗ್ಗೆ ದೀಪ ಹಚ್ಚಕ್ಕೆ. ನಮ್ಮ ಮನೆಯವರು ತೊಗೊಂಬಂದಾರ ಹೋಗಿ ಒಂದು ಅರ್ಧ ಲೀಟ್ರದ್ದು. ಒಂಥರ ಐತೆ ಅದು ದೀಪದ ಎಣ್ಣೆ, ಅದು ಗೋಪುರಮ್ ಅಂತೆ ಅದ್ರದ್ದು, ಚೆನ್ನಾಗೇ ಇಲ್ಲ. ಸಂತೂರ್ ಸೋಪು ಡೇಟ್ ನೋಡಿದ್ರೆ ನಮ್ಮಿ ಏನು ಮಾಡಕತ್ತಿ?
ಅದನ್ನ ತಗೊಂಡ ಅಪ್ಪ.
ಹೌದಾ, ಜುಲೈ ಲಾಸ್ಟ್ ಐತೆ ನೋಡಿ, ನಾ ಹೇಳೀನಿ ಡೇಟ್ ನೋಡಿ ತೊಗೊಂಬರ್ರಿ ಅಂತಂದು. ಜುಲೈ ಲಾಸ್ಟ್ ಐತಿ ಇದು, ಜುಲೈ ಲಾಸ್ಟ್ ಐತಿ. ಡಿಬಾರ್ ಆಗಿತ್ತು ತೊಗೊಂಬಂದಾರ ನೋಡ್ರಿ, ಹಿಂಗೆ ಅವ್ರನ್ನ ಕಳಿಸಿದ್ರ.
ಅದಕ್ಕ ಹೋಗಿ ಬಂದಿದ್ದು.
ಹೌದಾ, ನಾನೇ ಹೋಗಿ ಬಂದಿದ್ರೆ ನೀನು ಹೆಂಗೆ ಆಡ್ತಿದ್ದಿ? ಇದು ಗೋಡಂಬಿ ಚಿಕ್ಕ ತೊಗೊಂಡ್ರೆ ಅರ್ಧ ಅರ್ಧ ಕೆ ಜಿ ಅಂದ್ರೆ ಒಂದು ಸಾವಿರ ರೂಪಾಯಿ ಅದೇ ಆಗ್ಬಿಡ್ತೈತಿ. ಅದಕ್ಕೆ ಚಿಕ್ಕ ಚಿಕ್ಕವ ತೊಗೊಂಬಂದ್ರೆ ನಾವೇನು ಅಷ್ಟು ತಿಂತಾ ನಮ್ಮ ನಮಿತ ತಿನ್ನಂಗಿಲ್ಲ ಅನ್ನಂಗಿಲ್ಲ, ಬಟ್ ದುಡ್ಡು ಕಡಿಮೆ ಇತ್ತು ಹಾಗಾಗಿ ಇದು ಒಂದು ಲೀಟ್ರ್ ಇದು ತುಪ್ಪ, ನಂದಿನಿ ತುಪ್ಪ. ಇವು ಮೂರ ತೊಗೊಂಡಿನಿ. ಎಣ್ಣೆ ಪ್ಯಾಕೆಟು ನಾಲ್ಕು ಪ್ಯಾಕೆಟ್ ತೊಗೊಂಡಾರ, ನಾಲ್ಕು ಪ್ಯಾಕೆಟ್ ಎಣ್ಣೆ ಪ್ಯಾಕೆಟ್ ಫ್ರೆಂಡ್ಸ್. ಆಮೇಲೆ ಸಾಸ್ವೆ, ಸಾಸ್ವೆ ಚಿಕ್ಕು ತೊಗೊಳೋದು ಬಿಟ್ಟು ದೊಡ್ಡ ತೊಗೊಂಡ್ರು. ಇರಲಿ, ಏನು ಮಾಡೋಕ್ಕಾಗಲ್ಲ, ತಂದ ಬಿಟ್ರೆ. ಇದೊಂದು ಬ್ರಷ್ ಖಾಲಿ, ಇದು ಹಾಳಾಗಿತ್ತೆಲ್ಲ, ಅದಕ್ಕೆ ಇದೊಂದು ತೊಗೊಂಬರ್ರಿ ಅಂದಿದ್ದೆ, ತಂದಾರ. ಆಮೇಲೆ ಇದೇನು ರೈಸ್ ಹಿಟ್ಟು, ಅಕ್ಕಿ ಹಿಟ್ಟು ತೊಗೊಂಬಂದಾರ ಒಂದು ಕೆ ಜಿ. ಚಕ್ಲಿ ಮಾಡೋಣಕತ್ತಿದ್ಲು, ಚಕ್ಲಿಗೆ ಅಕ್ಕಿ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೆ ಇದು ನೋಡ್ರಿ ಬಾದಾಮಿ. ಸ್ವೀಟ್ ಮಾಡಿದಾಗ ಅಷ್ಟೇ ಯೂಸ್ ಮಾಡೋದು ಈಗ ಅದನ್ನು. ಬಟಾಣಿ ಕಾಳು, ಆಮೇಲೆ ಊದಿನ ಕಡ್ಡಿ ಖಾಲಿಯಾಗಿದ್ವು, ಇನ್ನೊಂದು ಸ್ವಲ್ಪ ಅದಾವು, ಬಟ್ ಹಬ್ಬದ ಮಟ್ಟ ಸಾಲೋದಿಲ್ಲ ಅಂಥೇಳಿ. ಲ್ಯಾಕ್ಮಿ ಕ್ರೀಮು ಒಂದು ಪನ್ನೀರ್ ತೊಗೊಂಬಂದಾರ ಟೂ ಹಂಡ್ರೆಡ್ ಗ್ರಾಮಿಗೆ. ಹ್ಞೂ two hundred gram Milky Mist paneer. ಜೀರಿಗೆ, ಕಲ್ಲುಪ್ಪು, ಆಮೇಲೆ ಒಂದು ಸಣ್ಣ ಉಪ್ಪು, ಬೆಲ್ಲ ತಂದಾರ. ಹಬ್ಬಕ್ಕೆ ಬೇಕಲ್ರಿ. ನಮ್ಮ ನಮಿತ ಶೇಂಗಾದ ಉಂಡೆ ಮಾಡಂದಳ, ಬೆಲ್ಲನ ಇದ್ದಿದ್ದಿಲ್ಲ. ಅದಕ್ಕೆ ಎರಡು ಕೆ ಜಿ ಹೇಳಿದ್ದೆ, ಒಂದೂವರೆ ಕೆ ಜಿ ತಂದಾರ. ಪರವಾಗಿಲ್ಲ, ಸಾಕು. ಇನ್ನೊಂದು ಸ್ವಲ್ಪ ಐತಿ. ಆಮೇಲೆ ಪುಟಾಣಿ ಎಷ್ಟು ತಂದಾರ? ಮುಕ್ಕಾಲು ಕೆ ಜಿ ಐತಿ, ಎಂಟುನೂರು ಗ್ರಾಮ್ ಅದಾವ. ಅರ್ಧ ಕೆ ಜಿ ತೊಗೊಂಬರ್ರಿ ಅಂದಿದ್ದೆ, ಇನ್ನೂ ಜಾಸ್ತಿನ ತಂದಾರ. ಶೇಂಗಾ ಕಾಳು ತಂದಾರ, ಇನ್ನೂ ಒಂದು ಸ್ವಲ್ಪ ಅದಾವು. ಉಂಡೆ ಕಟ್ಬೇಕಂತ ಹೋದ ಸಲನ ಉಂಡೆ ಕಟ್ಟಬೇಕಾಗಿತ್ತು, ನನಗೆ ಕಟ್ಟಕ್ಕಾಗಿದ್ದಿಲ್ಲ. ಒಂದು ಕೆ ಜಿ ಮೇಲೆ ಒಂದು ನೂರು ಗ್ರಾಮ್ ಅದಾವ. ಆಮೇಲೆ ಇದು ಮೈದಾ ಹಿಟ್ಟನ, ಮೈದಾ ಮೈದಾ ಹಿಟ್ಟು ಲೂಸ್ ತಂದಾರ. ಆಮೇಲೆ ಸಕ್ರೆ ಸಕ್ಕರೆ ಮೂರು ಕೆ ಜಿ ಮ್ಯಾಗ ಐತಿ. ಆಮೇಲೆ ಇದು ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಹೋದ ತಿಂಗಳ ಒಂದು ಲೀಟ್ರ್ ತಂದಿದ್ದೆ, ಇವತ್ತು ಓಪನ್ ಮಾಡೀನಿ ಒಂದು ಲೀಟ್ರದ್ದು. ಇನ್ನೊಂದು ಲೀಟ್ರ್ ತಂದಿದ್ರೆ ಈ ತಿಂಗಳು ಸಾಕಾಗ್ತಿತ್ತು, ಬಟ್ ಒಂದು ಲೀಟ್ರದ್ದು ಇದ್ದಿದ್ದಿಲ್ಲ ಅಂತ ಅದಕ್ಕೆ ಎರಡು ಲೀಟ್ರ್ ತೊಗೊಂಬಂದಾರ. ಆಮೇಲೆ ಒಂದು ಡೋಮೆಕ್ಸು ಹೋದ ತಿಂಗಳು ತಂದಿದ್ದು ಇನ್ನೂ ಒಂದು ಸ್ವಲ್ಪ ಐತಿ. ಆಮೇಲೆ ಶಾಂಪು ಶಾಂಪು ಮೂರು ತಿಂಗಳಾಗಿತ್ತು, ಇನ್ನೊಂದು ಸ್ವಲ್ಪ ಐತಿ. ಇದು ಲೈಝಾಲ್ ಚಿಕ್ಕ ತಂದಾರ, ಯಾಕಂದ್ರೆ ಇನ್ನೂ ಐತಿ ಹಾಗಾಗಿ ಅದು ಕೊಡ್ರಿ. ಹ್ಞೂ ಅವಲಕ್ಕಿ ಇಷ್ಟ ನೋಡಿರಿ. ಇಷ್ಟಕ್ಕನ ಆರು ಸಾವಿರ ರೂಪಾಯಿ. ಐದು ಸಾವಿರ ಕೊಟ್ಟು ಕಳಿಸಿದ್ದೆ, ಮತ್ತು ಒಂದು ಸಾವಿರ ರೂಪಾಯಿ ಫೋನ್ಪೇ ಮಾಡಿದೆ ನಾನು. ಐದು ಸಾವಿರದ ಆರುನೂರ ತೊಂಬತ್ತ್ಮೂರು ರೂಪಾಯಿ ಆಗೈತಿ. ಹ್ಞೂ ಏಳ್ನೂರು, ಐದು ಸಾವಿರದ ಏಳ್ನೂರು, ಮುನ್ನೂರು ರೂಪಾಯಿ ಕಡಿಮೆ ಏಳು ಸಾವಿರ. ಇನ್ನೂ ಅಕ್ಕಿ ಇಲ್ಲ, ಅಕ್ಕಿ ಒಂದು ತೊಗೊಂಡಿದ್ರೆ ಅದು ಒಂದೂವರೆ ಸಾವಿರ, ಹೌದಿಲ್ಲ? ಅಕ್ಕಿನೂ ಇನ್ನೊಂದು ವಾರ ಬರ್ತಾವೆ, ಇನ್ನೊಂದು ಎರಡು ವಾರ ಬರ್ತಾವೆ ಅಷ್ಟೇ. ಅಕ್ಕಿನೂ ತರಬೇಕು. ಹಿಂಗೆ ನೋಡಿರಿ ಖರ್ಚು, ದುಡ್ಡು ಹಿಂಗೆ ಬರ್ತಾ ಹಿಂಗೆ ಹೊಕ್ಕೈತಿ. ಏನು ಸೇವಿಂಗ್ಸ್ ಮಾಡೋಕ್ಕಾಗತ್ತೆ ರೀ ಇಂಥ ಪರಿಸ್ಥಿತಿ ಒಳಗೆ? ನಾವು ಯಾಕೆ ಬೇರೆ ಪ್ಯಾಂಪರ್ಸ್ ಆರ್ಡ್ರ್ ಮಾಡಬೇಕು, ಡೈಪರ್ ಆರ್ಡ್ರ್ ಮಾಡ್ಬೇಕು. ಪ್ಯಾಂಪರ್ಸ್ ಅಂದಂದು ಅದ ರೂಢಿ ಬಿದ್ದುಬಿಟ್ಟೈತಿ. ಡೈಪರ್ ಆರ್ಡ್ರ್ ಮಾಡ್ಬೇಕು ಆಕಿಗೆ ಇನ್ನೂ ಎರಡು. ಜೀವನ ಕಷ್ಟ ಐತಿ, ಆದ್ರೂ ದೇವ್ರು ನಡೆಸ್ಕೊಂಡು ಹೊಂಟಾನ. ಹೆಂಗೋ ಒಂದು ದೇವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು ಅಷ್ಟೆ. ಹೆಂಗೋ ಒಂದು ಜೀವನ ನಡೆಯಾಕತ್ತೈತಲ್ಲ ಅಷ್ಟೇ ಸಾಕು. ತೀರ ಏನು ಅಷ್ಟು ಕಟ್ಟಿ ಕಠೋರ ಜೀವನ ಇಲ್ಲ, ನಡೆದೈತಿ ಜೀವನ. ಹೊಟ್ಟೆ ಬಟ್ಟೆ ನೆತ್ತಿಗೆ ಅಂತಾರೆ ನೋಡ್ರಿ, ಹಂಗೆ ನಡೆದೈತಿ. ಓಕೆ ಫ್ರೆಂಡ್ಸ್, ನೋಡೋಣ ಮತ್ತೆ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆಗೆ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿರಿ, ಇದನ್ನು ಆಲ್ರೆಡಿ ವಿಡಿಯೋನ ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಬಟ್ ಲಾಂಗ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದಿಲ್ಲ.
ಈ ರೀತಿ ವಿಸ್ಕೋಸ್ ಪ್ಯೂರ್ ವಿಸ್ಕೋಸ್ ಸ್ಯಾರಿಗಳನ್ನು ವಿಡಿಯೋ ಮಾಡಿ ಮತ್ತು ಫೋಟೋಸ್ಗಳನ್ನು ಶೇರ್ ಮಾಡ್ಕೊಂಡಿದ್ರು. ವಿಡಿಯೋ ಶಾರ್ಟ್ ವಿಡಿಯೋದಲ್ಲಿ ಹಾಕೀನಿ, ಫೋಟೋಸನ್ನು ಪೋಸ್ಟಲ್ಲಿ ಹಾಕಿದ್ದೆ. ಯಾರಿಗಾದರೂ ಈ ಸೀರೆಗಳು ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ನನಗೆ ಮೆಸೇಜ್ ಮಾಡಿದರೆ ನಾನು ನಿಮ್ಗೆ ಈ ಸೀರೆಗಳ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇದು ಒಂದು ಕೂಡ ಇದು ಜಾರ್ಜೆಟ್ ಸ್ಯಾರಿ ಫ್ರೆಂಡ್ಸ್. ಈ ರೀತಿ ಐತಿ ಕಲರ್ ಕಾಂಬಿನೇಷನ್. ಇದನ್ನ ಆಲ್ರೆಡಿ ಶೇರ್ ಮಾಡೀನಿ ವಿಡಿಯೋದಲ್ಲಿ. ಹಾಗೆ ನನ್ನ ಸೀರೆಗಳನ್ನು ಕೂಡ ನಿನ್ನೆ ವಿಡಿಯೋದಲ್ಲೇ ಶೇರ್ ಮಾಡ್ಕೊಂಡೀನಿ. ಅದು ಫಸ್ಟ್ಗೆ ನನಗೇನು ಗೊತ್ತಾ, ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕಂದ್ರೆ ಆ ದೇವಿ ವಾರದ ದಿನನ ಒಳ್ಳೆ ಕೆಲಸ ಮಾಡೋ ಒಂದು ಪ್ರಯತ್ನನ ಮಾಡಬೇಕು ಅಂತೇಳ್ಬಿಟ್ಟು ನಾನು ಮಂಗಳವಾರ ದಿವಸ ಆ ವಿಡಿಯೋನ ಶೇರ್ ಮಾಡಿಕೊಂಡೆ. ಹಂಗಾಗಿ ಈ ವಿಡಿಯೋಗಳು ಇವತ್ತು ಬರ್ತಾ ಇದ್ದಾವು. ನಿನ್ನೆ ಅದೊಂದು ಸ್ವಲ್ಪ ಬೇಗನೆ ಶೇರ್ ಮಾಡಿಕೊಂಡೆ, ಮಂಗಳವಾರ ಇತ್ತಲ್ಲ ಹಾಗಾಗಿ ಚಾಮುಂಡೇಶ್ವರಿ ವಾರ, ಹಾಗಾಗಿ ಅಕ್ಕಿ ವಾರದ ದಿವಸನ ಸ್ಟಾರ್ಟ್ ಮಾಡಿದ್ರಾಯ್ತು, ವಿಡಿಯೋ ಹಾಕಿದ್ರಾಯ್ತು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಬೇಗನೆ ಹಾಕಿದೆ ಫ್ರೆಂಡ್ಸ್. ನಾನು ಕೂಡ ಸೀರೆಗಳನ್ನು ತಂದಿದ್ದೀನಲ್ಲ, ಆಲ್ರೆಡಿ ಶೇರ್ ಮಾಡೀನಿ. ನಿಮಗೇನಾದರೂ ನಾನು ತಂದಿರುವಂಥ ಸೀರೆಗಳು ಬೇಕು ಅಂದರೆ, ಆಮೇಲೆ ಡ್ರೆಸ್ ಸೆಟ್ಟನ್ನು ಕೂಡ ತೊಗೊಂಬಂದೀನಿ. ಯಾರಿಗಾದರೂ ಸೀರೆಗಳು ಮತ್ತು ಡ್ರೆಸ್ ಸೆಟ್ಗಳು ಬೇಕು ಅಂತಂದರೆ ಕಮೆಂಟ್ ಮಾಡಿರಿ, ಇಲ್ಲಾಂದರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ, ರೇಟ್ ತಿಳ್ಕೊರಿ. ನಿಮಗೆ ಬೇಕಂದ್ರೆ ಅಡ್ರೆಸ್ ಕಳಿಸಿ ನನಗೆ ಇದನ್ನು ಸೀರೆ ಮತ್ತು ಡ್ರೆಸ್ಗಳನ್ನು ಬುಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸು, ನಾನು ಸ್ಯಾಟರ್ಡೆ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ಕಂಟಿನ್ಯೂ ಬೆಳಿಗ್ಗೆ ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ ಮತ್ತು ಸ್ಯಾಟರ್ಡೆ ಲಾಗು ಎರಡು ಮಿಕ್ಸ್ ಐತಿ ಫ್ರೆಂಡ್ಸ್. ಸಂಡೇ ಬೆಳಿಗ್ಗೆ ಸ್ನಾನ ಮಾಡ್ಕೊಂಬಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಹೊಸ್ಲಿ ತೊಳೆದು ಮತ್ತು ಬಾಗಿಲನ್ನು ಎಲ್ಲ ಗೂಡಿಸಿ ಒರೆಸಿ ಪೂಜೆ ಮಾಡಿಕೊಂಡು ಎಲ್ಲ ಮುಗಿಸಿದ್ದೆ. ಆಲ್ರೆಡಿ ಊದಿನ ಕಡ್ಡಿ ಹಚ್ಚಿ ಕರ್ಪೂರದ ಆರತಿ ಮಾಡಿದ್ದೆ, ಮತ್ತು ಧೂಪನೂ ಕೂಡ ಹಾಕಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಹೊಗೆ ಬರಾಕತ್ತೈತಿ ಫ್ರೆಂಡ್ಸ್. ಎಲ್ಲ ಪೂಜೆ ಮುಗಿಸ್ಕೊಂಡು ದೇವ್ರದ ಸ್ತೋತ್ರಗಳನ್ನು ಹೇಳ್ತಾ ಪೂಜೆನ ಮುಗಿಸ್ಕೊತೀನಿ. ತುಂಬಾ ಒಳ್ಳೆಯದು. ಏನಪ್ಪ ಅಂದರೆ ದಸರಾ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ತಾಯಿ ಚಾಮುಂಡೇಶ್ವರಿ, ಎಲ್ಲರ ಕಷ್ಟಗಳು ದೂರ ಆಗಲಿ, ಎಲ್ಲರಿಗೂ ಕಷ್ಟ ಕಳೆದು ಸುಖ ಬರಲಿ, ಸಂತೋಷ ಬರಲಿ ನಿಮ್ಮ ಎಲ್ಲರ ಜೀವನದಲ್ಲಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ಮುಂದಿನ ಲಾಗನ್ನು ಶೇರ್ ಮಾಡ್ತೀನಿ.
ಓಪ ಇದೇನಿದೆ
ನೀನು ಹಿಂದಕ್ಕೆ ಸರ್ದು ಕುಡ್ಕೊ, ನೆಲದ ಮ್ಯಾಗ ಹಾಕ್ಬೇಡ.
ಎಲ್ಲಿ ನೋಡು ನೋಡು.
ತಾಟಿಗೆ ಇಷ್ಟು ಜಾಗ ಬೇಕು ನೀನು.
ಉಪ್ಪಿಟ್ಟು ಉಪ್ಪಿಟ್ಟು ಯಾರಿಗೆ ಬೇಕು ಯಾರಿಗೆ ಬೇಡ. ಬ್ಯಾಳಿ ತರಿಸ್ಲಿಲ್ಲ ಬೇಡವಾ?
ನಂಗೆ ಬೇಡ, ನಂಗೆ ಬೇಡ.
ಹೋಗ ಸುಚ್ಕೊಂಬಕ್ಕ.
ನಿದ್ದೆ ಬಂದಿಲ್ಲ, ನಿದ್ದೆ ಎಲ್ಲ ಕೊಟ್ಟು.
I will.
ಏಯ್ ತಾಟ್ ಹಂಗೆ ಮಾಡಬಾರ್ದು ತಿನ್ನೋದು. ವೀಲಿಂಗ್ ಮಾಡಕತ್ತಾನದು.
ಸಾಕು.
ಆ
ಹ್ಞೂ.
ಮಧ್ಯಾಹ್ನ ಮಟ್ಟ ಮಾಡಬಾರ್ದು ನಮ್ಮಿ ತಿನ್ನೋ ಊಟಕ್ಕೆ.
ಈ ಚಳಿಗೆ
ಹ್ಞೂ ಚಳಿಗೆ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ಬೇಕು.
ನಾನು ಹೇಳ್ತೀನಿ.
ಮತ್ತೆ ಯಾರು ಬಂದ್ರು? ಯಾರು ಫಸ್ಟ್ ತಿನ್ನಿಸ್ತಾರಂತ್ರಿ ಎರಡು ಕಡೆ ನೋಡ್ತಾಳ.
ಬೇಡ ಬಿಸಿ.
ಆಮೇಲೆ ಇದು ಆಸ್ಟ್ರೇಲಿಯಾ ಸಿಸ್ಟರ್ ಎಲ್ಲರೂ ನೀವು ತುರುಕ್ತೀರಿ, ನೀವು ಅವರಪ್ಪನೂ ತುರುಕ್ತಾರ, ನಾವು ಅಮಿತಾನು ತುರುಕ್ತೀರಿ
ಇಸ್ಕೊ.
ಅಂತ ಹೇಳಾಕತ್ತಿದ್ರು.
ನೀರು ಬೇಕಾ?
ಸಗಿರಿ ಹಂಗಲ್ಲ ಅದು ಟೆಕ್ನಿಕ್.
ಹ್ಞೂ.
ಹೆಂಗೈತಿ ನಮ್ಮ ಟೆಕ್ನಿಕ್?
ನಿಂದು
ಮತ್ತು ಯಾರ್ದಂದ್ರೆ ನಿಂದ ಅನ್ಬೇಕ.
ಇಂದ ಇವರು ರೊಕ್ಕ ತೊಗೊಂತಾರ ಜಾಸ್ತಿ, ಅರ್ಧಂಬರ್ಧ ಮಾಡ್ತಾರೆ. ಖಂಡ ಪಂಡ ಗ್ಯಾಸ್ ರಿಪೇರಿ ರಿಪೇರಿ ಅಂತಂದು ಬರ್ತಾರೆ.
ಹ್ಞೂ ಹ್ಞೂ
ಯಾವುದೋ ಒಂದು ಕುಕ್ಕರು ವಿಶ್ವದವ್ರ ಮನೆಗಿದ್ದಾಗ ಕುಕ್ಕರ್ ಅವರು ಮಮತಾ ಆಂಟಿ ಹೆಂಗೆ ಒರ್ಸಕೊಂದು ಬಿಟ್ಟಿದ್ರು, ಏನೋ ಆಗಿತ್ತು ಅದು ಅವತ್ತು.
ನಮ್ದಾಗಿತ್ತಲ್ಲ ಹಂಗೆ ಈ ಸೌಂಡ್ ಕಡಿಮೆ ಇಡ್ರಿ.
ಎಲ್ಲಿ ಹೆಂಗಾಗಿತ್ತು ಉಪ್ಪಿಟ್ಟು?
ನೀವು ಹೇಳ್ರಿ. ಎಮ್ಮಿ ಆಗೈತೆ, ಎಮ್ಮೆ ಆಗೈತೆ, ಹಸು ಆಗೈತೆ?
ಗಿಮ್ಮಿ ಆಗೈತಿ. ಹಸು.
ಎಮ್ಮಿ ಹೆಂಗಾಗೈತಿ? ಚೆನ್ನಾಗೈತೆ? ಚಲೋ ಆಗೈತೆ ರೀ?
ಮಸ್ತ್ ಐತಿ.
ಹ್ಞೂ.
ಕೊಡ್ರಿ, ಗಟ್ಟಿಮುಟ್ಟಿ ಆಗ್ರಿ ತಿಂದು ತಿರುಗಿ ನಿಂದ್ರಕ್ಕ, ತಿರುಗಿ ನಿಂದ್ರಕ್ಕ ಗಟ್ಟಿಯಾಗಿ ತಿರುಗಿ ನಿಂದ್ರಿ ಅಂತಾರ ಅದು.
ಮುಕ್ಕೊಳಕ ಮುಕ್ಕೊಳಕ.
ತಿರುಗಿ ನಿಂದ್ರದಿಲ್ಲ, ತಿರುಗಿ ಕುಂದಿರ್ತೀನಿ.
ಹ್ಞೂ
ನೋಡಿರಿ ಫ್ರೆಂಡ್ಸು, ನಾಷ್ಟ ಮಾಡಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನವ್ಯ ನಮಿತನ ನಮ್ಮ ತಂಗಿ ಮನೇಲಿ ಬಿಟ್ಟು ನಾನು ನಮ್ಮ ಮನೆಯವರು ಚಿಕ್ಕಪೇಟೆಗೆ ಹೋಗಿದ್ವಿ. ಹೋಗಿ ಕೆಲವೊಂದಿಷ್ಟು ಡ್ರೆಸ್ಸು ಮತ್ತು ಸೀರೆಗಳನ್ನ ತೊಗೊಂಬಂದ್ವಿ. ಯಪ್ಪ, ಎಷ್ಟು ರಶ್ಶು ಅಂದರೆ ಕಾಲಿಡೋಕೆ ಜಾಗ ಇಲ್ಲ, ಅಷ್ಟು ರಶ್ ಇತ್ತು ಚಿಕ್ಕಪೇಟೆ. ಭಾಳ ಅಂದ್ರೆ ಭಾಳ ರಶ್ ಇತ್ತು. ಹಬ್ಬದ ಸೀಸನ್ ಬೇರೆ, ಸಂಡೇ ಬೇರೆ, ವೀಕೆಂಡು, ಎಲ್ಲರೂ ಶಾಪಿಂಗ್ ಮಾಡೋರ. ವಿಚಿತ್ರ ಜಾತ್ರೆ ಥರ ಇತ್ತು ನೋಡಿರಿ, ಅಷ್ಟು ಗದ್ದಲ ಇತ್ತು. ಹೋಗಿ ಸೀರೆ ಮತ್ತು ಡ್ರೆಸ್ಗಳನ್ನು ತೊಗೊಂಬಂದು ಅಲ್ಲಿ ನಮ್ಮ ತಂಗಿ ಮನೆ ಕಡೆಗೆ ಹೋಗಲಿಲ್ಲ, ಯಾಕಂದ್ರೆ ಇವನ್ನೆಲ್ಲ ಏನು ತೊಗೊಂಡು ಹೋಗೋದು, ಮತ್ತು ವಾಪಸ್ ಬರ್ಬೇಕಾದ್ರೆ ಕಷ್ಟ ಆಗುತ್ತೆ, ಮಕ್ಕಳು ಬೇರೆ ಇರ್ತಾರೆ ಅಂತೇಳ್ಬಿಟ್ಟು ಇಲ್ಲೇ ತೊಗೊಂಬಂದು ಇಳಿಸಿದೆ. ಇಳಿಸ್ಬಿಟ್ಟು ಕೈಕಾಲು ಮುಖ ತೊಳೆದೆ. ಇನ್ನೇನು ಕೈಕಾಲು ಮುಖ ತೊಳೆದೀನಿ, ದೀಪನೂ ಹಚ್ಚಿ ಪೂಜೆ ಮಾಡಿದ್ರಾಯ್ತು. ಮತ್ತಿನ್ನು ನಾವು ವಾಪಸ್ ಅಲ್ಲಿಗೆ ಹೋದ್ವಿ ಅಂದ್ರೆ ಬೇಗ ಬರೋಂಗಿಲ್ಲ, ಊಟ ಮಾಡಿಕೊಂಡು ಹೋಗ್ರಿ ಅಂತ ನಿಂದಿರ್ತಾಳೆ ಆಕಿನೂ ನಮ್ಮ ತಂಗಿ. ಮತ್ತು ಹಂಗೆ ಬರೋಕ್ಕೂ ಆಗಲ್ಲ ನೋಡಿರಿ, ಆಗ ಹೋಗಿ ಹಂಗೆ ಬರೋಕ್ಕೂ ಆಗಲ್ಲ. ಹಾಗಾಗಿ ಹೋಗೋದಕ್ಕಿಂತ ಮುಂಚೆ ಟೈಮ್ ಬೇರೆ ಒಂದು ಐದುವರೆ ಆಗಿತ್ತು, ಐದು ಗಂಟೆ ಐದುವರೆ ಆಗಿತ್ತು. ಹಾಗಾಗಿ ಪೂಜೆ ಮಾಡಿಬಿಟ್ಟು ದೀಪ ಹಚ್ಚಿ ಹೋದ್ರಾಯ್ತು, ವಾಪಸ್ ಬಂದು ದೀಪ ಹಚ್ಚೋಕ್ಕೂ ಆಗಲ್ಲ ಅಂತೇಳ್ಬಿಟ್ಟು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ತಾ ಇದ್ದೆ ಫ್ರೆಂಡ್ಸು. ನೋಡ್ಬೋದು, ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಪೂಜೆ ಮಾಡಾಕತ್ತಿದ್ದೆ. ಎಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿದೆ. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆ ಕಾಳು ಹಾಕಿ ಊದಿನ ಕಡ್ಡಿ ಬೆಳಗಿ ಪೂಜೆ ಮಾಡಿ ಕೈ ಮುಗಿದೆ.
ನೋಡಿರಿ ಫ್ರೆಂಡ್ಸು, ಚಿಕ್ಕಪೇಟೆಗೆ ಹೋಗಿ dress material dress three piece ಸೆಟ್ಟ ತೊಗೊಂಬಂದಿನಿ. ಮತ್ತು ಒಂದು ಒಂದಿಷ್ಟು ಸಾರಿ ತಂದೀನಿ. ತಂದು ದೀಪ ಹಚ್ಚಿದೆ, ತೋರಿಸಿದ್ನಲ್ಲ ಈಗ. ಫುಲ್ ಸುಸ್ತಾಗ್ಬಿಟ್ಟಿನಿ ಹೋಗಿ ಬಂದು. ಯಾಕಂದ್ರೆ ದಿನ ಮನ್ಯಾಗ ಇರ್ತೀವಿ ಅಂದ್ರೆ ಒಂದು ದಿವಸ ಹೊರಗಡೆ ಹೋಗಿ ಬಂದ್ವಿ ಅಂದ್ರೆ ತಲೆನೋವು ಅದೆಲ್ಲ ಜೋರೈತಿ. ಹುಡುಗರನ್ನ ಅಲ್ಲಿ ನಮ್ಮ ತಂಗಿ ಮನೆ ಬಿಟ್ಟು ಹೋಗಿದ್ದೆ. ಹಾಗಾಗಿ ನಾವೇ ಊಟ ಮಾಡಿಲ್ಲ ಅಂತ ಬೇಗ ಬಾ ಮಮ್ಮಿ ಊಟ ಮಾಡಿಸ್ಬೇಕು ಅಕ್ಕಗ ಅಂತಂದ್ಲು. ಆಯಿತು ಅಂಥೇಳಿ ಇನ್ನು ಇವನ್ನೆಲ್ಲ ತೊಗೊಂಡು ಅಲ್ಲಿ ಹೋಗೋದೇನು, ತಂದು ಇಲ್ಲೇ ಇಟ್ಟು ದೇವ್ರಿಗೆ ದೀಪ ಹಚ್ಚಿದೆ, ಕೈ ಕಾಲು ಮುಖ ತೊಳೆದು ಇವನ್ನೆಲ್ಲ ತೆಗೆದು ತೋರಿಸ್ತೀನಿ ನಾನು. ಆದಷ್ಟು ಬೇಗ ಯಾರಿಗೆಲ್ಲ ಬೇಕು ತೊಗೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಆ ಆ ತ ತ ತ ತ ತ ತ ತ
ಟಿ ವಿ ಮ್ಯೂಟ್ ಮಾಡಿರಿ.
ತ ತ ತ ತ ತ ತ ತ ತ ತ
ಮೂಲಿಗೆ ಹೋಗ್ತಾನ.
ಆತ.
ಸಾಕು ಬಿಡು, ನೈಟ್ ಎಲ್ಲ ಮತ್ತೆ ಎದ್ದು ನಿದ್ದಿಗಟ್ಟಿ.
ತ ತ ತ ತ ತ ತ.
ಬಾ ಸಂಸು. ಕಸ ಗುಡಿಸು, ಕಸ. ಕಸ ಅದನ್ನ ಹೇಳಕತ್ತೀರಲ್ಲವ.
ಸ್ವರ್ಗ ತಗೊಂಡು ತೋರಿಸ್ತಾಳ ಗುಡ್ಸು ಅಂತ.
ದಿನ ಮಾಡ್ಬಾರ್ದು ನೋಡ್ಯಾನ.
ಅದಕ್ಕೆ.
ಆಯ್ತು ಆಯ್ತು.
ಆಯ್ತಪ್ಪಾಜಿ.
ಹಾಂ, ಆಯ್ತಮ್ಮ.
ಹಾ, ಸಾಕು ಸಾಕು ಸಾಕು.
ಬಾಯಿ ನೋವಾಗುತ್ತೆ ಬಾ.
ಸಾಕು ಸಾಕು ಸಾಕು. ಹಾ, ಸಾಕು, ಸಮಾಧಾನ.
ಹೋಗಮ್ಮ, ಆಯ್ತು. ಎದ್ದೇಳ ತನಕ ಏನ್ ಬಿಡಲ್ಲ ಅಂತಾರೆ.
ವಾಯ್ಸ ಹೋಯ್ತು ಅಲ್ಲ, ವಾಯ್ಸ ಹೋಯ್ತು.
ವಾಯ್ಸ್ ಹೋಯ್ತು.
ಆಯ್ತು, ತಗೊಳಪ್ಪ.
ಅಲ್ಲಿ ನೋಡಿ, ಅಲ್ಲಿ ನೋಡು.
ಹ್ಞೂ, ಆಯ್ತು. ಏನು?
ಏನು?
ಕಸ ಗುಡ್ಸ್ಬೇಕಾ ಈಗ? ಹಾಂ, ಆಯ್ತು ಆಯ್ತು.
ಬಾ ಅಂತ
ಅಯ್ಯೋ, ಓಡಾಡನ್ ಬಾ ಅಂತನ.
ಹಾಂ, ಅಲ್ಲಿ ನಡಿ. ಹಾಂ, ಅಲ್ಲಿಂದ ಮಾಡೋಣ.
ಅವ್ನು ಕಸ ಗುಡ್ಸಕ್ಕೆ ಅವಾಗಿಂದ ಹೇಳಿದ್ದು.
ಹಾಂ,
ನೋಡ್ಯ ನಾ ದಿನಾಲು.
ಹಾ.
ಲೈಟ್ ಹಾಕು ವಿಪುಲ್.
ಇಲ್ಲಿಂದ ಗುಡ್ಸ್ಬೇಕಾ? ಹಾಂ, ಆಯ್ತು, ಇಲ್ಲಿಂದ ಗುಡ್ಸೋಣ ನಡಿ. ಹಾಂ, ನಡಿ.
ಇವ ಓಡಾಡತ್ತ ನನಗ.
ಕೆಳಗೆ ಇಡು.
ನಡಿ, ಆಯ್ತು, ಇಲ್ಲಿಂದ ಗುಡ್ಸೋಣ ನಡಿ.
ಅವ್ನ್ ಜಾಸ್ತಿ.
ನಡಿ.
ನಮ್ಮ ಮಮ್ಮಿಗೆ ಹೇಳಣ.
ಸಾಕು.
ಎಲ್ಲರಿಗೂ.
ಸ್ಟಾರ್ಟ್ ಮಾಡ್ಕೊಂಡ ಈಗ. ಸಾಕು, ಮಲ್ಕೋ.
ಈಗ
ದೃಷ್ಟಿ ಆಗುತ್ತೆ.
ನೀವೆಲ್ಲ ಹೋಗ್ರಿ, ನಡೀರಿ ಅಂತಾನೇನು.
ಏನ?
ಇರ್ಬೋದು, ಮಕ್ಕೋಬೇಕು ನಾನು. ನಡ್ರಿ ನೀವು.